ಚಿಂತಾಮಣಿ ನಗರದ ವಾರ್ಡ್ ನಂಬರ್ ಮೂವತ್ತೊಂದರ ತಿಮ್ಮಸಂದ್ರದಲ್ಲಿನ ಸರ್ವೆ ನಂಬರ್ ಹದಿಮೂರು ಬಾರ್ ಒಂದು, ಹದಿಮೂರು ಬಾರ್ ಮೂರು ಮತ್ತು ಇಪ್ಪತ್ತರಲ್ಲಿನ ಜಮೀನು ವಕ್ಫ್ ಆಸ್ತಿಗೆ ಸೇರಿದೆ ಎಂದು ಕಳೆದ ಎರಡು ತಿಂಗಳಿನಿಂದ ವಿವಾದ ನಡೆಯುತ್ತಿರುವ ಹಿನ್ನೆಲೆಯಲ್ಲಿ ಜಮೀನು ಕಳೆದುಕೊಳ್ಳುತ್ತಿರುವ ನೊಂದ ಕುಟುಂಬದವರಾದ ನಾಗೇಶ್, ಲಕ್ಷ್ಮಮ್ಮ, ವೆಂಕಟರೆಡ್ಡಿ, ಚೆನ್ನಕೃಷ್ಣ, ನವೀನ್ ಕುಮಾರ್, ಸಹನ್, ರೂಪಾ ಮತ್ತಿತರರು ತಿಮ್ಮಸಂದ್ರ ಗ್ರಾಮದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ನಾವು ದಲಿತರಾಗಿದ್ದು ಕಳೆದ ಎಪ್ಪತ್ತು ವರ್ಷಗಳಿಂದ ಈ ಜಮೀನಿನಲ್ಲಿ ಉಳುಮೆ ಮಾಡಿಕೊಂಡು ಜೀವನ ಮಾಡುತ್ತಿದ್ದೇವೆ. ಇದು ವಕ್ಫ್ ಆಸ್ತಿ ಎಂದು ಜಾಮಿಯಾ ಮಸೀದಿ ಕಮಿಟಿಯವರು ನಮ್ಮ ಜಮೀನಿನಲ್ಲಿ ಅಕ್ರಮ ಪ್ರವೇಶ ಮಾಡಿ ಬೇಲಿ ಹಾಕಿಕೊಂಡು ತೊಂದರೆ ನೀಡುತ್ತಿದ್ದಾರೆ ಎಂದು ಆರೋಪಿಸಿದರು. ಜಮೀನು ನಮ್ಮದು ಎಂಬುದಕ್ಕೆ ಎಲ್ಲಾ ದಾಖಲೆಗಳಿವೆ. ನಮಗಾಗುತ್ತಿರುವ ಅನ್ಯಾಯದ ಬಗ್ಗೆ ಪ್ರಶ್ನೆ ಮಾಡಲು ಮಾಜಿ ಸಂಸದ ಎಸ್ ಮುನಿಸ್ವಾಮಿ ಅವರು ಬಂದ್ರೆ ಅನ್ಯಾಯವಾಗುತ್ತಿರುವ ನಮ್ಮ ಪರ ನಿಲ್ಲಬೇಕಾದ ದಲಿತ ಪರ ಸಂಘಟನೆಗಳ ಮುಖಂಡರು ರಾಜಕೀಯ ಬಳಸಿಕೊಂಡು ಸಚಿವರ ಬಳಿ ಬೇಷ್ ಅನ್ನಿಸಿಕೊಳ್ಳಲು ಅನ್ಯಾಯಗೊಳಗಾಗಿರುವ ದಲಿತರಿಗೆ ಮತ್ತಷ್ಟು ಅನ್ಯಾಯ ಮಾಡಲು ಮುಂದಾಗಿರುವುದು ಖಂಡನೀಯ ಎಂದು ಅಳಲು ತೋಡಿಕೊಂಡ್ರ. ಈ ಜಮೀನು ನಂಬಿಕೊಂಡು ಜೀವನ ಮಾಡುತ್ತಿದ್ದು, ಒಂದು ವೇಳೆ ನಮ್ಮ ಜಮೀನು ನಮಗೆ ಸಿಗದಿದ್ದರೆ ನಮ್ಮ ಜಮೀನಿನಲ್ಲೇ ನಮ್ಮ ಕುಟುಂಬದವರೆಲ್ಲ ಸಾಯಲು ರಾಜ್ಯಪಾಲರು ನಮಗೆ ದಯಾಮರಣ ನೀಡಬೇಕೆಂದು ಜಮೀನು ಕಳೆದುಕೊಳ್ಳುತ್ತಿರುವ ಕುಟುಂಬದವರು ರಾಜ್ಯಪಾಲರಲ್ಲಿ ಮನವಿ ಮಾಡಿದ್ದಾರೆ.
ವಾಸವಾಗಿರ್ತೀನಿ. ನಾನು ಹುಟ್ಟಿದ್ದು ಇದೇ ಊರಿನಲ್ಲೇ, ಬೆಳೆದಿದ್ದು ಇದೇ ಊರಿನಲ್ಲೇ. ನಮ್ಮ ಅಪ್ಪ ಕಾಲದಿಂದನೂ ಇವರೇ ಮಾಡ್ತಾ ಇದ್ರು ಜಮೀನು. ಇವರು ಮಾಡ್ತಾ ಇದ್ದಿದ್ದಕ್ಕೆ ನಾನು ನನಗೆ ಹೊಟ್ಟೆ ತುಂಬ ಮಕ್ಕಳು, ಆರು ಜನ ಗಂಡು ಮಕ್ಕಳಿದ್ದಾರೆ. ನನಗೆ ಜಮೀನು ಸಾಕಾಗ್ತಾ ಇರ್ಲಿಲ್ಲ. ಅದಕ್ಕೋಸ್ಕರ ನಾವು ಅವ್ರ ಹತ್ರ ಕೊಂಡ್ಕೊಂಡಿದ್ದೀವಿ, ಬೆಳೆ ಇಕ್ಕಿದ್ದೀವಿ. ಬೆಳೆ ಹೂಗಳು ಬಿಡೋ ಟೈಮ್ಗೆ ಬಂದು ಇವ್ರು ಲಾರಿಗಳಲ್ಲಿ ಬಂದ್ಬಿಟ್ಟು ಬೆಳೆಗಳೆಲ್ಲ ಕೊಯ್ದಾಕ್ಬಿಟ್ಟು ಆ, ಆ, ನಮ್ಗೆ ದೌರ್ಜನ್ಯ ಮಾಡಿದ್ದಾರೆ. ನಮಗೇನ ನಮಗೆ ಈ ಭೂಮಿ ಬರ್ಲಿಲ್ಲ ಅಂದ್ರೆ ನಾವು ನಮ್ಮ ಜಮೀನುಗಳಲ್ಲೇ ನಾವು ಸಾಯೋದಕ್ಕೆ ಪರ್ಮಿಷನ್ ಕೊಡಿ.
G L Shankar, C T V news.